ಆತ್ಮೀಯರೇ, ಹತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡದ ಎರಡನೇ ಪದ್ಯವಾದ ಹಕ್ಕಿ ಹಾರುತಿದೆ ನೋಡಿದಿರ ಪದ್ಯವನ್ನು ನಾವಿವತ್ತು ಚರ್ಚಿಸೋಣ. ಇದನ್ನು ನಿರೂಪಿಸಿದವರು ಸರ್ಕಾರಿ ಪ್ರೌಢಶಾಲೆ ಬೈಲೂರಿನ ಮಂಜುನಾಥ ಶುಕ್ರಸನ್ನವರು. ಈ ಪದ್ಯದಲ್ಲಿ ಕೆಲವು ಪದಗಳ ಪರಿಚಯವನ್ನು ಕೂಡ ನಾವು ಮಾಡಿಕೊಳ್ಬೇಕಾಗ್ತದೆ. ಈ ಹಕ್ಕಿ ಹಾರುತಿದೆ ಪದ್ಯದಲ್ಲಿ ಅನೇಕ ಪದಗಳಿವೆ. ಅದರಲ್ಲಿ ಮುಖ್ಯವಾಗಿ ಎವೆ ಎಂದರೆ ಕಣ್ಣುರೆಪ್ಪೆ, ಕೆನ್ನ ಎಂದರೆ ಕೆಂಪು, ಗಾವುದ ಎಂದರೆ ಒಂದು ದೂರವನ್ನು ಅಳೆಯುವ ಪ್ರಮಾಣ ಅಥವಾ ನಾಲ್ಕು ಹರಿದಾರಿ ಅಥವಾ ಹನ್ನೆರಡು ಮೈಲು, ತಿಂಗಳು ಎಂದರೆ ಚಂದ್ರ, ಹಾಗೆ ಬೆಳ್ಳಿ ಎಂದರೆ ಶುಕ್ರ, ನರೆ ಎಂದರೆ ಬಿಳಿ ಬಣ್ಣ, ಮನ್ವಂತರ ಎಂದರೆ ಪರಿವರ್ತನೆಯ ಕಾಲ, ಮುಕ್ಕಿ ಎಂದರೆ ಗಬಗಬನೆ ತಿನ್ನು. ಹೀಗೆ ಕೆಲವು ಪದಗಳನ್ನು ನಾವು ಇಲ್ಲಿ ಪರಿಚಯಿಸಬಹುದು. ಹಾಗೆ ಈ ಪದ್ಯದ ಪ್ರವೇಶಿಕೆಯನ್ನು ನೋಡುವುದಾದರೆ, ಈ ಪದ್ಯದ ಪ್ರವೇಶದಲ್ಲಿ ಕೆಲವು ವಿಷಯಗಳನ್ನು ಪ್ರಸ್ತಾಪಿಸಲಾಗಿದೆ. ನವೋದಯ ಕಾಲದ ಒಂದು ಕಾವ್ಯದ ಪರಿಚಯವನ್ನು ಮಾಡುವ ದೃಷ್ಟಿಯಿಂದ ಬೇಂದ್ರೆಯವರ ಒಂದು ಜನಪ್ರಿಯ ಭಾವಗೀತೆಯನ್ನು ಇಲ್ಲಿ ಪರಿಚಯಿಸಲಾಗಿದೆ. ನವೋದಯ ಕಾವ್ಯದ ಕಾಲದ ಜನಪ್ರಿಯ ಕಾವ್ಯ ಪ್ರಕಾರಗಳಲ್ಲಿ ಭಾವಗೀತೆ ಮೊದಲನೆಯದು. ಪ್ರತಿಭಾನ್ವಿತ ವ್ಯಕ್ತಿಯ ಅನುಭವ ಭಾವತೀವ್ರತೆಯ ಜೊತೆಯಲ್ಲಿ ಗೇಯ ಎಂದರೆ ಹಾಡುಗಾರಿಕೆ ಗುಣವನ್ನು ಒಳಗೊಂಡು ಅಭಿವ್ಯಕ್ತಿಯನ್ನು ಪಡೆದಾಗ ಅದು ಭಾವಗೀತೆಯಾಗುತ್ತದೆ. ಅಂಥ ಒಂದು ಧ್ವನಿಪೂರ್ಣ ಭಾವಗೀತೆಯನ್ನು ಇಲ್ಲಿ ಪರಿಚಯಿಸಲಾಗಿದೆ. ಇದು ಭಾವಗೀತೆ ಒಂದು ಸೊಗಸು ಮತ್ತು ವಿಶಿಷ್ಟವಾಗಿರುವಂತಹ ಸಾರ್ವತ್ರಿಕ ಮನ್ನಣೆಯನ್ನು ಪಡ್ಕೊಂಡಿರುವಂತಹ ಕಾವ್ಯ ಪ್ರಕಾರವಾಗಿದೆ. ಈಗ ಪದ್ಯವನ್ನು ವಾಚಿಸೋಣ ಆತ್ಮೀಯರೇ. ಪದ್ಯದಲ್ಲಿ ಒಟ್ಟು ಏಳು ನುಡಿಗಳಿವೆ. ಅದರಲ್ಲಿ ಮೊದಲನೇ ನುಡಿ, ಇರುಳಿರುಳಿಳಿದು ದಿನ ದಿನ ಬೆಳಗ್ಗೆ ಸುತ್ತ ಮುತ್ತಲು ಮೇಲಕ್ಕೆ ಕೆಳಗೆ ಗಾವುದ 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 ಮುಂದೆ ಎವೆ ತೆರೆ ದಿಕ್ಕುವ ಹೊತ್ತಿನ ಒಳಗೆ ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಇರುಳಿರುಳಳಿದು ದಿನ ದಿನ ಬೆಳಗ್ಗೆ ಸುತ್ತ ಮುತ್ತಲು ಮೇಲಕ್ಕೆ ಕೆಳಗೆ ಗಾವುದ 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 ಮುಂದೆ ಎವೆ ತೆರೆ ದಿಕ್ಕುವ ಹೊತ್ತಿನ ಒಳಗೆ ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಕರಿನೆರೆ ಬಣ್ಣದ ಪುಚ್ಚಗಳುಂಟು, ಬಿಳಿ ಹೊಳೆ ಬಣ್ಣದ ಗರಿ ಗರಿಯುಂಟು, ಕೆನ್ನನ ಹೊನ್ನನ ಬಣ್ಣ ಬಣ್ಣಗಳ ರೆಕ್ಕೆಗಳೆರಡು ಪಕ್ಕದಲ್ಲುಂಟು, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ನೀಲ ಮೇಘ ಮಂಡಲ ಸಮಬಣ್ಣ ಮುಗಿಲಿಗೆ ರೆಕ್ಕೆಗಳೊಡೆದವು ಅಣ್ಣ, ಚಕ್ಕೆಯ ಮಾಲೆಯ ಸಕ್ಕಿಸಿಕೊಂಡು ಸೂರ್ಯ ಚಂದ್ರನನ್ನು ಮಾಡಿದೆ ಕಣ್ಣ, ಹಕ್ಕಿ ಹಾರುತ್ತಿದೆ ನೋಡಿದಿರಾ.
ಇಲ್ಲಿ ಒಂದು ಕಾಲದ ಪರಿಕಲ್ಪನೆಯನ್ನು ಹಕ್ಕಿಯ ಜೊತೆಗೆ ಕವಿ ಸಾಂಕೇತಿಕವಾಗಿ ಬಳಸಿದ್ದಾರೆ. ಇರುಳು ಇರುಳುಗಳು ಅಳೆದು ಹೋದವು, ದಿನ ದಿನ ಬೆಳಗುಗಳು ಆದವು, ಅವು ಸುತ್ತಮುತ್ತಲು ಕಾಣೋ ಹೊತ್ತಿಗೆ ಎಷ್ಟೋ ಮೈಲುಗಳ ಆಚೆ ಹಕ್ಕಿ ಹಾರಿ ಹೋಗಿಬಿಟ್ಟದೆ ಕಾಲದ ಹಕ್ಕಿ. ಹಾಗೆ ನಮ್ಮ ಆಯುಷ್ಯ ಅನ್ನುವಂಥದ್ದು ಕೂಡ, ಬದುಕಿನ ಘಟ್ಟಗಳು ಅನ್ನುವಂಥದ್ದು ಕೂಡ ಕ್ಷಣ ಕ್ಷಣಗಳಲ್ಲಿ ಉರುಳಿ ನಾವು ಮತ್ತೊಂದು ಘಟ್ಟವನ್ನು, ಬಾಲ್ಯ, ಯೌವನ, ಮುಪ್ಪಿನ ಘಟ್ಟಗಳನ್ನು ತಲುಪಿಬಿಡ್ತೀವಿ. ಹಾಗೆ ಎಷ್ಟೋ ಕಾಲಗಳ ಉರುಳಿ ಹೋಗ್ತವೆ. ಅಂಥ ಕಾಲದ ಹಕ್ಕಿಯನ್ನು ನೀವು ಎಂದಾದರೂ ನೋಡಿದ್ದೀರಾ ಎನ್ನುವ ಪ್ರಶ್ನೆಯೊಂದಿಗೆ ಕವಿ ಇದನ್ನು ಪ್ರಸ್ತಾಪಿಸ್ತಾರೆ. ಆ ಕಾಲದ ಹಕ್ಕಿ ಎಷ್ಟು ವಿಸ್ತಾರವಾಗಿದೆ ಅಂದರೆ ಅದಕ್ಕೆ ಕರಿ ಮತ್ತು ನರೆ, ಅಂದರೆ ಕಪ್ಪು ಮತ್ತು ಬಿಳಿಯ ಬಣ್ಣದ ಪುಚ್ಚಗಳಿವೆ. ಹಗಲು ರಾತ್ರಿಗಳು ಅನ್ನುವಂಥ ಪರಿಕಲ್ಪನೆಯನ್ನು ಕೊಡಬಹುದು. ಬಿಳಿ ಹೊಳೆಯುವಂಥದ್ದು, ಬಿಳಿಯಾದ ಮತ್ತು ಹೊಳೆಯುವಂತಹ ಆಕಾಶದ ಒಂದು ಪರಿಕಲ್ಪನೆಯನ್ನು ಕೊಡುವಂಥದ್ದು, ಬಿಳಿ ಮೋಡಗಳ ಪರಿಕಲ್ಪನೆ ಕೊಡುವಂಥದ್ದು. ಅಂಥ ಬಣ್ಣ ಬಣ್ಣಗಳ ಗರಿಯನ್ನು ಹೊಂದಿರುವಂಥ ಹಕ್ಕಿ ಎರಡು ಕೆನ್ನನ ಹೊನ್ನ, ಕೆಂಪು ಮತ್ತು ಹೊನ್ನ ಬಣ್ಣದ ಬಣ್ಣ ಬಣ್ಣದ ರೆಕ್ಕೆಗಳು ಪಕ್ಕದಲ್ಲಿದೆ. ಅಂದರೆ ಹಗಲು ರಾತ್ರಿಯ ಪರಿಕಲ್ಪನೆಗಳನ್ನು ಇಲ್ಲಿ ಕವಿ ಕೊಡ್ತಾ ಇದ್ದಾನೆ ಅನ್ಬೋದು. ಇದನ್ನು ಮೀರಿ ಅನೇಕ ವಿಚಿತ್ರ ಅದ್ಭುತ ಪರಿಕಲ್ಪನೆಗಳನ್ನು ಕವಿ ಇಟ್ಕೊಂಡಿರ್ತಾರೆ. ಆದರೂ ಕೂಡ ನಾವು ಅದನ್ನು ಪರಿಕಲ್ಪಿಸ್ಬೋದು. ನೀಲಮೇಘ ಮಂಡಲಗಳು ಇಲ್ಲಿ ಇವೆ ಅಂತ ಹೇಳ್ಬೋದು. ಹಾಗೆ ಮುಗಿಲಿಗೆ ರೆಕ್ಕೆಗಳ ಒಡೆದಿದ್ದಾವೆ ಅಂತ ಹೇಳ್ಬೋದು. ಅಂಥ ಹಕ್ಕಿ ಕಾಲದ ಹಕ್ಕಿ ಓಡ್ತಾ ಇದೆ. ಸೂರ್ಯ ಚಂದ್ರರನ್ನೇ ಅದಕ್ಕೆರಡು ಕಣ್ಣುಗಳಾಗಿದ್ದಾವೆ. ಚಿಕ್ಕೆಗಳೇ ನಕ್ಷತ್ರಗಳೇ ಅದಕ್ಕೆ ಮಾಲೆಯಾಗಿದೆ. ಮುಗಿಲುಗಳೇ ರೆಕ್ಕೆಯಾಗಿದೆ. ಅಂಥ ಹಕ್ಕಿಯನ್ನು ನೀವು ಎಂದಾದರೂ ನೋಡಿದ್ದೀರಾ ಅಂತೇಳಿ. ಹಾಗೆ ನಾಲ್ಕನೆಯ ನುಡಿಯಲ್ಲಿ ರಾಜ್ಯದ ಸಾಮ್ರಾಜ್ಯದ ತೆನೆಯನ್ನು ಒಕ್ಕಿ, ಮಂಡಲ ಗಿಂಡಲಗಳ ಗಡಮುಕ್ಕಿ, ತೇಲಿಸಿ ಮುಳುಗಿಸಿ ಕಂಡ ಖಂಡಗಳ ಸಾರ್ವಭೌಮರ ನೆತ್ತಿಯ ಕುಕ್ಕಿ ಹಕ್ಕಿ ಹಾರುತ್ತಿದೆ ನೋಡಿದೀರಾ. ಯುಗ ಯುಗಗಳ ಹಣೆ ಬರಹವ ಒರೆಸಿ, ಮನ್ವಂತರಗಳ ಭಾಗ್ಯವ ತೆರೆಸಿ, ರೆಕ್ಕೆ ಬೀಸುತ್ತ ಚೇತನಗೊಳಿಸಿ, ಹೊಸಗಾಲದ ಹಸು ಮಕ್ಕಳ ಅರಸಿ ಹಕ್ಕಿ ಹಾರುತ್ತಿದೆ ನೋಡಿದಿರಾ. ರಾಜ್ಯ ರಾಮ್ರಾ ರಾಜ್ಯ ಸಾಮ್ರಾಜ್ಯಗಳ ರೇ ಮತ್ತು ಮಂಡಲ ಗಿಂಡಲಗಳು ಅನ್ನುವಂತಹ ಆ ಒಂದು ಗಡಗಳನ್ನು ಮುಕ್ಕಿ ಮುಕ್ಕಿ, ತೆನೆಗಳನ್ನು ಮುಕ್ಕಿ ಕಾಲ ಅಂಥವುಗಳನ್ನು ಉರುಳಿಸಿ ಹೋಗಿದೆ. ನಾವು ಹೇಳ್ತಾ ಇದ್ದೀವಿ ಎಂತೆಂಥ ಸಾಮ್ರಾಜ್ಯಗಳ ಕಾಲದ ಅಡಿಯಲ್ಲಿ ಮಣ್ಣಾಗಿ ಹೋಗಿದ್ದಾವೆ ಅಂತೇಳಿ. ಹಾಗೆ ಅಂಥ ಸಾಮ್ರಾಜ್ಯಗಳನ್ನು ರಾಜ್ಯಗಳನ್ನು ಮುಳುಗಿಸಿಕೊಂಡು ಹೋದಂಥದ್ದು ಈ ಕಾಲದಕ್ಕೆ. ಕಾಲದ ಗತಿಯಲ್ಲಿ ಅವು ಸಿಕ್ಕಿ ಮಣ್ಣಾಗಿ ಮರಳಿ ನರಳಿ ಹೋಗಿದ್ದಾವೆ, ಮರೆತು ಹೋಗಿದ್ದಾವೆ, ಮರೆತು ಹೋದ ಸಾಮ್ರಾಜ್ಯಗಳಾಗಿದ್ದಾವೆ. ಸಾರ್ವಭೌಮರು ಅಂತ ಮೆರೆದಂಥವರೆಲ್ಲ ಮಣ್ಣಾಗಿ ಹೋಗಿದ್ದಾರೆ. ಅವರ ನೆತ್ತಿಯನ್ನು ಈ ಕಾಲದ ಹಕ್ಕಿ ಕುಕ್ಕಿ ಮುಂದು ಉರುಳಿ ಯುಗ ಯುಗಗಳು ಉರುಳಿಗಳು ಹೋಗಿದ್ದಾವೆ ಅನ್ನುವಂಥ ಪರಿಕಲ್ಪನೆಯನ್ನು ಎಂಥ ಖಂಡ ಖಂಡಗಳನ್ನು ಮುಳುಗಿಸಿದೆ. ಯುಗ ಯುಗಗಳ ಹಣೆ ಬರಹವನ್ನು ಒರೆಸಿ ಹೊಸ ಹೊಸ ಭಾಗ್ಯದ ಭಾಗ ಭಾಗ್ಯದ ಬಾಗಿಲುಗಳನ್ನು ತೆರೆದಂಥ ಹಕ್ಕಿ ಈ ಕಾಲದ ಹಕ್ಕಿ. ಹೊಸಗಾಲದ ಹಸು ಮಕ್ಕಳನ್ನು ಹರಿಸ್ತಾ ಇದೆ. ಅಂಥ ಹಕ್ಕಿಯನ್ನು ನೀವು ನೋಡಿದ್ದೀರೇನು? ಮುಂದಿನ ಯುಗದ ಮಕ್ಕಳ ಪೀಳಿಗೆಗೆ ಇದು ಹರಿಸುವಂಥ ಹಕ್ಕಿ ಕಾಲದ ಹಕ್ಕಿ. ನಿಮ್ಮ ಯುಗ ಇದೆ, ಮುಂದಿನ ಭವಿತವ್ಯ ಇದೆ ಅನ್ನುವಂಥ ಅರ್ಥವನ್ನು ಕೊಡುವಂಥ ಹಕ್ಕಿ ಈ ಕಾಲದ ಹಕ್ಕಿ ಇದೆ ಅನ್ನುವಂಥ ಅರ್ಥವನ್ನು ಇಲ್ಲಿ ಕವಿ ಕೊಡ್ತಾರೆ. ಹಾಗೆ ಆರನೇ ನುಡಿಯಲ್ಲಿ ಬೆಳ್ಳಿಯ ಹಳ್ಳಿಯ ಮೇರೆಯ ಮೀರಿ ತಿಂಗಳೂರಿನ ನೀರನ್ನು ಹೀರಿ ಆಡಲು ಹಾಡಲು ತಾಹಾರಾಡಲು ಮಂಗಳ ಲೋಕಕ್ಕೆ ಅಂಗಳಕ್ಕೇರಿ ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಮುಟ್ಟಿದೆ ದಿಗ್ಮಂಡಲಗಳ ಅಂಚ, ಆಚೆಗೆ ಚಾಚಿದೆ ತನ್ನಯ ಚುಂಚ, ಬ್ರಹ್ಮಾಂಡಗಳನ್ನು ಒಡೆಯಲು ಎಂದು ಬಲ್ಲರು ಯಾರ ಹಾಕಿದೆ ಹೊಂಚ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಬೆಳ್ಳಿಯ ಹಳ್ಳಿಯ ಮೇರೆಯನ್ನು ಮೀರಿಬಿಟ್ಟದೆ. ಬೆಳ್ಳಿ ಅಂದ್ರೆ ಶುಕ್ರತಾರೆ, ಶುಕ್ರತಾರೆಯಂತಹ ಆಕಾಶಗಳನ್ನು ಮೀರಿ ಹೊರಟದೆ. ಇವತ್ತು ನಾವು ವಿಜ್ಞಾನದ ಯುಗದಲ್ಲಿದ್ದೇವೆ, ಮಂಗಳ ಲೋಕದ ಅಂಗಳಕ್ಕೆ ಏರ್ತಾ ಇದ್ದೀವಿ, ಓ ಚಂದ್ರಲೋಕಕ್ಕೆ ಹೋಗಿ ಬಂದಿದ್ದೀವಿ. ಅಂಥದ್ದನ್ನು ಕವಿ ಅಂದೇ ಕರ್ ಪರಿಕಲ್ಪನೆಯಲ್ಲಿ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಮೂವತ್ತರ ಆಸ್ಪಾಸುಗಳಲ್ಲಿ ಇಂಥ ಪರಿಕಲ್ಪನೆಗಳನ್ನು ಕವಿ ಕೊಡ್ತಾರೆ. ಅದರ ಜೊತೆಗೆ ಅಲ್ಲಿ ಹೋಗಿ ಹಕ್ಕಿ ಹಾರ್ತಾ ಇದೆ. ಕಾಲದ ಹಕ್ಕಿ ಯುಗ ಯುಗಗಳನ್ನು ದಾಟಿ ಹೊರಟಿದೆ. ತಿಂಗಳೂರು, ತಿಂಗಳಂದ್ರೆ ಚಂದ್ರ, ಚಂದ್ರನ ಊರಿಗೆ ಹೋಗಿ ನೀರನ್ನು ಹೀರ್ಕೊಂಡು ಬರ್ತಾ ಇದೆ ಈ ಹಕ್ಕಿ. ಅಂದ್ರೆ ನಾವು ಹೋಗಿ ಹೊಸ ಅನ್ವೇಷಣೆಗಳನ್ನು ಇವತ್ತು ಮಾಡ್ತಾ ಇದ್ದೀವಿ. ಆ ದಿಗ್ಮಂಡಲಗಳನ್ನು ದಾಟಿ ಹೋಗ್ತಾ ಇದೆ ಅನ್ನುವಂಥದ್ದು ಪರಿಕಲ್ಪನೆಯನ್ನು ಈ ಹಕ್ಕಿ ಕೊಡ್ತದೆ. ಹಾಗೆ
ನಮ್ಮ ಸಂಶೋಧನೆಗಳು ಕಾಲಾತೀತವಾಗಿವೆ, ಸೀಮಾತೀತವಾಗಿವೆ, ಗಡಿ ಗಡಿಗಳನ್ನು ಮೀರ್ತಾ ಇದ್ದಾವೆ, ಹೊಸ ಜಗತ್ತುಗಳನ್ನು ಅನ್ವಯಿಸ್ತಾ ಇದ್ದಾವೆ, ಅನ್ವೇಷಿಸ್ತಾ ಇದ್ದಾವೆ ಅನ್ನುವ ಅರ್ಥವನ್ನು, ಕಾಲದ ಒಂದು ಪ್ರವಾಹದಲ್ಲಿ ಯಾವುದೂ ಅಚ್ಚರಿಯಲ್ಲ ಅನ್ನುವಂಥ ಅರ್ಥವನ್ನು ಕವಿ ಇಲ್ಲಿ ಕೊಡಲಿಕ್ಕೆ ಬಯಸ್ತಾರೆ.
ಜಗತ್ತುಗಳ ಅನ್ವೇಷಣೆಯನ್ನು ಮಾಡುವಂಥ ಹಕ್ಕಿ, ಹೊಸ ಜಗತ್ತುಗಳ ರಹಸ್ಯವನ್ನು ತೆಗೆದಿಡುವಂಥ ಹಕ್ಕಿ ಆ ಹಕ್ಕಿಯಾಗಿದೆ. ಅದನ್ನು ಅದು ಹೊಂಚು ಹಾಕಿದೆ ಅನ್ನುವ ಅರ್ಥದಲ್ಲಿ ಕವಿ ಹೇಳ್ತಾನೆ. ಹೊಸ ಬ್ರಹ್ಮಾಂಡಗಳನ್ನು ದಾಟ್ಲಿ ನಿಲ್ತಾ ಇದೆ, ಹೊಸ ಲೋಕಗಳಿಗೆ ತನ್ನ ಪ್ರಯಾಣವನ್ನು ಬೆಳೆಸಿದೆ ಹಕ್ಕಿ. ಕಾಲದ ಹಕ್ಕಿ ಯಾರೂ ಗೊತ್ತಿಲ್ಲ, ಬ್ರಹ್ಮಾಂಡಗಳನ್ನು ನೋಡಿದು ಹೊಸ ಲೋಕಗಳನ್ನು ಉದ್ಭವಿಸಲಿ ಹೊಂಚನ್ನು ಹಾಕಿದೆ ಏನು ಈ ಕಾಲದ ಹಕ್ಕಿ, ಈ ವಿಜ್ಞಾನದ ಹಕ್ಕಿ ಅಥವಾ ಹೊಸ ಯುಗದ ಹಕ್ಕಿ. ಮುಂದಿನ ಕಾಲಗಳಲ್ಲಿ ಏನೇನಾಗ್ತಿದೆಯೋ ಪರಿಕಲ್ಪನೆಯನ್ನು ನಾವು ಕಾಣಲಿಕ್ಕೆ ಸಾಧ್ಯ.
ಕವಿ ಕಾಲದ ಪರಿಕಲ್ಪನೆಯನ್ನು ಹಕ್ಕಿಯ ಜೊತೆಗೆ ಹೋಲಿಸಿಕೊಂಡು ಸಾಂಕೇತಿಕ ರೂಪವಾಗಿ ಈ ಕಾವ್ಯ ಭಾಗದಲ್ಲಿ ಪ್ರಸ್ತಾಪಿಸಿದ್ದಾರೆ. ಇದರ ಕೆಲವು ನುಡಿಗಳನ್ನು ನಾನು ಇಲ್ಲಿ ಹಾಡಬಯಸುತ್ತೇನೆ. ಇರುಳಿರುಳಳಿದು ದಿನ ದಿನ ಬೆಳಗ್ಗೆ ಸುತ್ತಮುತ್ತಲು ಮೇಲಕ್ಕೆ ಕೆಳಗೆ ಗಾವುದ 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 ಮುಂದೆ ಎವೆ ತೆರೆದಿಕ್ಕುವ ಹೊತ್ತಿನ ಒಳಗೆ ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ.
ಕರಿನೆರೆ ಬಣ್ಣದ ಪುಚ್ಚಗಳುಂಟು, ಬಿಳಿ ಹೊಳೆ ಬಣ್ಣದ ಗರಿ ಗರಿಯುಂಟು. ಕೆನ್ನನ ಹೊನ್ನನ ಬಣ್ಣ ಬಣ್ಣಗಳ ರೆಕ್ಕೆಗಳೆರಡು ಪಕ್ಕದಲ್ಲುಂಟು. ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ನೀಲ ಮೇಘ ಮಂಡಲ ಸಮ ಬಣ್ಣ, ಮುಗಿಲಿಗೆ ರೆಕ್ಕೆಗಳೊಡೆದವು ಅಣ್ಣ. ಚಕ್ಕೆಯ ಮಾಲೆಯ ಸೆಕ್ಕಿಸಿಕೊಂಡು ಸೂರ್ಯಚಂದ್ರರನ್ನು ಮಾಡಿದೆ ಕಣ್ಣ. ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಇರುಳಿರುಳಳಿದು ದಿನ ದಿನ ಬೆಳಗ್ಗೆ, ಸುತ್ತಮುತ್ತಲು ಮೇಲಕ್ಕೆ ಕೆಳಗೆ, ಗಾವುದ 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 ಮುಂದೆ, ಗಾವುದ ಗಾವುದ ಮುಂದೆ, ಎವೆ ತೆರೆದಿಕ್ಕುವ ಹೊತ್ತಿನ ಒಳಗೆ ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ.
ಗಾವುದ.
ಇದೇ ದಾಟಿಯಲ್ಲಿ ಇದನ್ನು ಇಡೀ ಕಾವ್ಯವನ್ನು ಹಾಡಬಹುದು. ಇದೊಂದು ಅದ್ಭುತವಾದಂಥ ಕನ್ನಡದಲ್ಲಿ ಬೇಂದ್ರೆಯವರ ಭಾವಗೀತೆ. ಶಬ್ದಗಾರುಡಿಗರ ಈ ಕವಿತೆಯನ್ನು ನಾವು ಪ್ರಸ್ತಾಪಿಸುತ್ತಾ ತಮ್ಮೆಲ್ಲರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಧನ್ಯವಾದಗಳು.